ಬಾ ಬಾ ಇಲ್ಲಿ ಬಾ. ನೇತ್ರ ಅವರೇ, ನೀವು ಮಾತನಾಡೋದು ಕೇಳಿಸ್ತಾ ಇಲ್ಲ. ಅಯ್ಯೋ, ಮ್ಯೂಟ್ ತೆಗ್ದಿದ್ದೀನಲ್ಲ. ದೇವರ ಗುಡ್ಡ ಅವರು ಶಾರದಾ ಅಕ್ಕ ತಿಂಡಿ ಅಂತ ಇದ್ದಾರೆ. ಕೇಳಿಸ್ತಾ ಇದೆಯಾ ಈಗ? ಈ ಕಡೆ ಬಾ, ಈ ಕಡೆ. ಹ್ಞೂ ಬಾ. ದಾರಿ ಎಲ್ಲೈತೆ ಅಲ್ಲಿ ಬರಬೇಕು, ಅರ್ಥ ಆಯ್ತಾ? ಹ್ಞೂ. ತಿಂಡಿ ಆಯ್ತಾ ನಿಮ್ಮದು? ಹಾಂ ಆಯಿತು. ನಿಮ್ದು ಆಯ್ತಾ ಸಿಸ್ಟರ್? ಓಕೆ ಅಂತ ಇದ್ದಾರೆ. ಯಾರು ಇದು? ಯಾರು? ನಡಿಯಪ್ಪ. ಶಾರದಾ ಮೇಡಮ್, ಏನು ಟಿಫನ್ಗೆ ಮಾಡಿದ್ದೀರಾ ಅಂತ ಇದ್ದಾರೆ. ರೊಟ್ಟಿ ಮಾಡಿರ್ಬೇಕು ಅನ್ಸುತ್ತೆ ನನಗೆ, ಅಲ್ವಾ ಸಿಸ್ಟರ್? ಆ ಹ್ಞೂ ಬಾ. ಬಾರಮ್ಮ. ದೇವರ ಗುಡ್ಡವರು ಯಾರು ಗೊತ್ತಿಲ್ಲ. ಹೌದಾ? ನನಗೂ ಗೊತ್ತಿಲ್ಲ. ಬಂದಿದ್ರೊಮ್ಮೆ, ಅವ್ರು ಯಾರು ಅಂತ ಹೇಳಿದ್ರು, ನೆನಪಿಲ್ಲ ನನಗೆ. ನಾನು ಭಾಳ ದಿನ ಆಯಿತು ಲೈವ್ ಮಾಡಿ. ಬಿಸಿಬೇಳೆ ಬಾತ್ ಬ್ರದರ್ ನಮ್ಮದು ಅಂತ ಇದ್ದಾರೆ. ಹೌದಾ? ನಾನು ರೊಟ್ಟಿ ಅಂದ್ಕೊಂಡೆ. ನಡಿ, ನೀರು ಬಿಡ ನಡಿ, ಅಲ್ಲಿ ಗಿಡಗಳಿಗೆ ನೀರಿಲ್ಲ. ಹ್ಞೂ ಮಕ್ಕಂತೀಯಾ ಸಿಂಧು? ಹಾಂ ಸಿಂಧಮ್ಮ, ಮಕ್ಕಂತೀಯನಮ್ಮ? ಬಾ, ನಾನು ಮಕ್ಕತ್ತಿ ಬಾ, ನಾನು ಮಕ್ಕತ್ತಿ ಬಾ. ಹ್ಞೂ ನಾನು ನಾನು ಹ್ಞೂ ಪಲಾವ್ ಟಿಫನ್ ಅಂತ ಇದ್ದಾರೆ. ನಮ್ಮದು ಉಪ್ಪಿಟ್ಟು ಚಿತ್ರಾನ್ನ ಎರಡು. ನಡಿ ಮಕ್ಕ ನಡಿ ಬಾ. ಶಕುಂತಲಾ ಸಿಸ್ಟರ್ ಕನೆಕ್ಟ್ ಆಗಿದ್ದೀರಾ ಅಂತ ಇದ್ದಾರೆ. ಬಾ ಬಾರಪ್ಪ ಬಾ.
ಬಾ ಹೋಗಂಬ, ಹೋಗಂಬ, ಒಳಕ್ಕೆ ಹೋಗಂಬ. ನಾನು ಬರ್ತೀನಿ ಬಾ. ಬಾರಮ್ಮ, ಬಾ, ಬೇಡ ಬೇಡ ಬೇಡ, ಬಾರಮ್ಮ. ಸಿಸ್ಟರ್ ಕನೆಕ್ಟ್ ಆಗಿದ್ದೇನೆ ಅಂತ ಇದ್ದಾರೆ, ಆನಲ್ಲಿದ್ದಾರೆ. Sharada sister thank you, thank you Shakuntala sister. ಬಾ ಬಾರಪ್ಪಾಜಿ ಬಾ. ಓಕೆ ಸಿಸ್ಟರ್, ನಾಳೆ ಕೊಡುವೆ ಅಂತ ಇದ್ದಾರೆ. ಬಾ, ನಾನು ಮಕ್ಕತ್ತಿ ಬಾ, ಬಾ ಇಬ್ಬರು ಮಕ್ಕಂಬಿಡಪ್ಪ ಬಾ, ಚಂದ ಬಾ. ಪುಚ್ಚಮ್ಮ ರಮ್ಮ ಪಚ್ಚ ನಾನು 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 ಬಂಗಾರ ಪಚ್ಚ ಅಂತೇಳಿ. ಹ್ಞೂ, ನೀನ ನೀನ chair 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 chair. ಹ್ಞೂ, ಚಿತ್ತಾತು. ಯಾಕೆ ಲೈವ್ ಮಾಡಿಲ್ಲ ನೇತ್ರ? ಇಲ್ಲ ಸಿಸ್ಟರ್, ಹುಷಾರಿರ್ಲಿಲ್ಲ ಅದಕ್ಕೆ, ಹುಷಾರಿರ್ಲಿಲ್ಲ ಅದಕ್ಕೆ. ಸೂಪರ್ ಸಪೋರ್ಟಲ್ಲಿದ್ದಾರೆ. ನಾನು ನಿಮ್ಮ ನಿಮಗೆ ಮರೆತು ಹೋಗ್ತಾ ಇರುತ್ತೆ ಸಿಸ್ಟರ್. ಯಾ ಇಲ್ಲ ನನ್ನ.